ಇದು ತಳಿ ಯಾವ್ದ್ರಿ?
ಇದು ದೇನು ಸರ್, ಇದು ದೇನು ರೀ.
ದೇನವ್ರಿ. ಹ್ಮ್ ಹ್ಮ್
ಇದು ನಮ್ಮ ಭೂಮಿಗೆ ಇದ ಸೆಟ್ ಆಗಿದೆ ಸರ್. ಈಗ
ಎಷ್ಟು ವರ್ಷದಿಂದ ಚೌಳಿಕಾಯಿ ಮಾಡ್ತಾರೆ?
ಈಗ ಅಲ್ಲೇ ನಾವು ಭಾಳ ವರ್ಷ ಆಯ್ತು ಸರ್ ಮಾಡಕತ್ತಿ ಚೌಳಿಕಾಯಿ.
ಚೌಳಿಕಾಯಿ
ಅಲ್ಲೇ ಈಗ ಒಂದು ಹತ್ತು ಹನ್ನೆರಡು ವರ್ಷ ಆಯ್ತು ಸರ್ ನಾವು ಮಾಡಕತ್ತಿ.
ಹ್ಮ್
ಒಂದು ವರ್ಷದಾಗ ಎರಡು ಇರ್ತೇವೆ ಸರ್, ಎರಡು ಇರ್ತಾವೆ.
ವರ್ಷದಾಗ ಎರಡು ಹಾಂ
ಹತ್ತಿಯಾಗ ಒಮ್ಮೆ ಈಗ ಈಗ ಇದಕ್ಕೆ ಮೆಕ್ಕೆಜೋಳ ಹಾಕಿದ್ವಿ ಮುಂಗಾರಿ, ಮೆಕ್ಕೆಜೋಳ ಹೊತ್ತಲ್ಲ ಈಗ ಖಾಲಿ ಬಿಡೋದು ಏನನ್ನ ಚಳಿ ಬಿತ್ತಿ ತಾನ ಪಟ್ಟೆ ಹೊಡ್ಕಂತೈತಿ, ತಾನ ಬಿತ್ತೈತಿ ಸರ್.
ಹಾಂ ಹಾಂ ಹಾಂ
ಎಕರೆಗೆ ಅದು ಆರಿಂದ ಏಳು ಕೆ ಜಿ ಬೇಕ್ರಿ. ಈ ಸಲ ಹದಿನೈದು ಸಾವಿರ ಹೋದೆ ಸರ್, ಹೋದೈತಿ.
ಹದಿನೈದು ಸಾವಿರ ಉಳ್ದೈತ್ರಿ. ಹ್ಞೂ
ನೆಕ್ಸ್ಟು ಆರು ಚೀಲದಾಗ ಅಯ್ಯೋ ಏಳು ಆರು ನಲವತ್ತೆರಡು ನಾಲ್ಕು ಕ್ವಿಂಟಲ್ ಆಗೈತಿ.
ಐದು ಕ್ವಿಂಟಲ್. ಹ್ಞೂ ಹ್ಞೂ
ನಾಲ್ಕು ಕ್ವಿಂಟಲ್ ಅದ್ರಾಗ ಐದು ಸಾವಿರ ಮಾರೈತಿ.
ಹ್ಞೂ
ಐದು ಸಾವಿರದಾಗ ನಾ ಇಪ್ಪತ್ತು ಸಾವಿರ ಆಯ್ತು.
ಹ್ಞೂ
ಇಪ್ಪತ್ತು ಸಾವಿರದಾಗ ಎಂಟು ಸಾವಿರ ಪಾಳಿನ ಕೂಲಿ ಹೋಗಿ ಹತ್ತು ಸಾವಿರ ಹೋದೈತಿ.
ಹ್ಞೂ ಮೊದಲೇ ಎಕರೆಗೆ
ದೀಡ್ ಎಕರೆ ಎಲ್ಲ ಹತ್ತು ಕೆ ಜಿ ಬೀಜ ಇದೆ ಸರ್.
ಹತ್ತು ಕೆ ಜಿ ಬೀಜಕ್ಕೆ ಎಷ್ಟು?
ಒಂದು ಕೆ ಜಿ ಬೀಜ ನಾಲ್ಕುನೂರ ನಾಲ್ಕುನೂರು ರೂಪಾಯಿ ಸರ್.
ಹಾಂ ರೀ.
ಎರಡು ಸಲ ಹರಿದ್ರ ಒಮ್ಮೆ ಆರು ಕ್ವಿಂಟಲ್ ನಾಲ್ಕು ಕ್ವಿಂಟಲ್ ಆಯ್ತು ಸರ್.
ಹಾಂ ಹ್ಞೂ ರೀ.
ಫಸ್ಟು ಮೂರು ಕ್ವಿಂಟಲ್ ಆಯ್ತು ಸರ್. ಈಗ ಮೂರನೇ ಸಲ ಇದು.
ಹ್ಞೂ ರೀ.
ಮೂರನೇ ಸಲ ಅಂದಮೇಲೆ ಈ ಒಂದು ಕಮ್ಮಿ ಅಂದ್ರೆ ಹದಿನೈದು ಚೀಲ ಆಯ್ತು ಸರ್.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕಿನ ಬಿಸಳಿ ಗ್ರಾಮದಲ್ಲಿ ಇವ್ ಇವ್ರ ರೈತರು ಒಂದು ವಿಶೇಷವಾಗಿ ಚೌಳಿಕಾಯಿ ಬೆಳೆದಾರ. ಅಣ್ಣ ನಮಸ್ತೆ ಅಣ್ಣ, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಮರ್ಕಂಡಪ್ಪ ರೀ.
ನಿಮ್ಮ ಹೆಸರು? ಹ್ಞೂ
ನಮ್ಮದು ಚನ್ನಸಂಗಡ, ನಮ್ಮ ಸರ್ನೇಮ್ ಸಿಂಧೂರಿ.
ಹ್ಞೂ. ಎಷ್ಟು ಎಕರೆದಲ್ಲಿ?
ಇದು ಒಂದೂವರೆ ಎಕರೆ ಸರ್, ಒಂದೂವರೆ ಎಕರೆ.
ಒಂದೂವರೆ ಎಕರೆ. ಎಲ್ಲರೂ ಇದನ್ನ ಬಿತ್ತಾರ, ಇದನ್ನ ಊರ್ತಾರ, ನೀವು ಬಿ ಪಟೆ ಹೊಡೆದು ಬೀನ್ ಮಾಡ್ರಲ್ಲ.
ಹ್ಞೂ. ಈಗ ಲೇಬರ್ದ ಸಮಸ್ಯೆ ಸರ್.
ಹ್ಞೂ ಹ್ಞೂ
ಲೇಬರ್ ಸಮಸ್ಯೆ ಇರೋ ಸಲುವಾಗಿ ನಾವು ಏನು ಮಾಡ್ಬಿಟ್ರಿ ಈಗೆಲ್ಲ ಅಂದಮೇಲೆ ಬಿತ್ತಿ ತಾನ ಪಟ್ಟೆ ಹೊಡ್ಕೊಂಡು ಇದು ಹದಿಮೂರು ರೂಪಾಯಿ ಎಕರೆ ರೀ.
ಹ್ಞೂ. ಅಂದ್ರೆ ಒಂದು ಎಕ್ರೆಲ್ಲೇ ಬಿತ್ತೀರಿ ಸರ್?
ಎಕ್ರೆಲೆ ತಾನ ಪಟ್ಟೆ ಹೊಡ್ಕಂತೈತಿ, ತಾನ ಬಿತ್ತೈತಿ ಸರ್.
ಹಾಂ ಹಾಂ.
ಎಕರೆಗೆ ಅದು ಆರಿಂದ ಏಳು ಕೆ ಜಿ ಬೇಕ್ರಿ ಬಿತ್ತಕ್ಕೆ, ಏಳು ಕೆ ಜಿ ಬೇಕ್ರಿ.
ಎಕರೆಗೆ ಆರರಿಂದ ಏಳು ಕೆ ಜಿ ಬೀಜ ರೀ.
ಇದು ಹತ್ತು ಕೆ ಜಿ ಬೀಜ ಐತೆ ಸರ್. ದೀಡ್ ಎಕರೆ ದೀಡ್ ಎಕರೆ ಎಲ್ಲ ಹತ್ತು ಕೆ ಜಿ ಬೀಜ ಐತೆ ಸರ್.
ಹತ್ತು ಕೆ ಜಿ ದೀಡ್ ಎಕರೆಗೆ ಹತ್ತು ಕೆ ಜಿ ಬೀಜಕ್ಕೆ ಎಷ್ಟು?
ಒಂದು ಕೆ ಜಿ ಬೀಜ ನಾಲ್ಕುನೂರ ನಾಲ್ಕುನೂರು ರೂಪಾಯಿ ಸರ್.
ಹಾಂ ರೀ.
ನಾಲ್ಕುನೂರು ರೂಪಾಯಿ ಕೆ ಜಿ, ಹತ್ತು ಕೆ ಜಿ ನಾಲ್ಕು ಸಾವಿರ ರೂಪಾಯಿ ಬೀಜ ಸರ್.
ಹಾಂ ಹಾಂ ರೀ.
ಈ ಲೇಬರ್ ಸಮಸ್ಯೆಯಿಂದ ಏನು ಮಾಡಿಬಿಡುತ್ತೇನೆ ಸರ, ಅವ್ರಿಗೆ ಊರಕ್ಕೆ ನಾಲ್ಕುನೂರು ರೂಪಾಯಿ ಕೊಡ್ಬೇಕ್ರಿ ನಾವು.
ಹಾಂ ಹ್ಞೂ ಹ್ಞೂ
ಹಂಗಾಗಿ ಬಿತ್ತಕ್ಕೆ ಮಾಡಿಬಿಟ್ರಿ.
ಹ್ಞೂ
ಎರಡು ಚೀಲ ಡಿ ಎ ಪಿ ಹಾಕೀನಿ ಸಾಲು ಗೊಬ್ಬರ, ಅಲ್ಲೇ ಮುಂದೆ ತಾನ ಗೊಬ್ಬರ ಹಾಕಿಬಿಡ್ತ್ರಿ.
ಹ್ಞೂ ಹ್ಞೂ ರೀ. ಅದ ತಾನ ಅದ್ರಾಗ ರೀ.
ತಾನ ಗೊಬ್ಬರ ತಾನ ಹಿಂದೆ ಬೀಜ ತಾನ ಬಿತ್ತಿ ತಾನ ಪಟ್ಟೆ ಹೊಡೆದ್ಬಿಡ್ರಿ ಸರ್.
ಹ್ಞೂ ಹ್ಞೂ
ನಾವೇನು ಗಳೆ ಸಹಿತ ಹಚ್ಚಿಲ್ರಿ ಅದಕ್ಕೆ, ಎಲ್ಲ ತಾನ ರೆಡಿ ಸೀದಾ ನೀರು ಬಿಡ್ಬೋದು ರೀ ನಾವು.
ಹ್ಞೂ. ಎಷ್ಟು ದಿನಕ್ಕೆ ಮೊಳಕೆ ಕೊಡುತ್ತೆ?
ಇದು ಐದರಿಂದ ಆರು ದಿನಕ್ಕೆ ಸರ್ ಕೊಟ್ಟು ಬಿಡ್ತಾರೆ.
ಐದರಿಂದ ಆರು ದಿನಕ್ಕೆ ರೀ.
ಆರು ದಿನಕ್ಕೆ ಆರು ದಿನಕ್ಕೆ ಕೊಟ್ಟು ಬಿಡ್ತೀರಿ.
ಹ್ಞೂ ಹ್ಞೂ
ಈಗ ನಾವು ಎರಡು ಸಲ ಹರಿದೀವಿ ಸರ್.
ಹ್ಞೂ
ಎರಡು ಸಲ ಹರಿದ್ರ ಒಮ್ಮೆ ಆರು ಕ್ವಿಂಟಲ್ ನಾಲ್ಕು ಕ್ವಿಂಟಲ್ ಆಯ್ತು ಸರ್.
ಹ್ಞೂ ಹ್ಞೂ ರೀ.
ಫಸ್ಟು ಮೂರು ಕ್ವಿಂಟಲ್ ಆಯ್ತು ಸರ್. ಈಗ ಮೂರನೇ ಸಲ ಇದು.
ಹ್ಞೂ ರೀ.
ಮೂರನೇ ಸಲ ಅಂದಮೇಲೆ ಈ ಒಂದು ಕಮ್ಮಿ ಅಂದ್ರೆ ಹದಿನೈದು ಚೀಲ ಆಯ್ತು ಸರ್. ಮಿನಿಮಮ್ ಈಗ ಐತಲ್ರಿ ಹದಿನೈದರಿಂದ ಇಪ್ಪತ್ತು ಕೆ ಜಿ ಗೊಬ್ಬರ ಇಡ್ತಾರೆ. ಹದಿನೈದು ಚೀಲ ಆಯ್ತು, ಮೂರು ಚೀಲ ಆಯ್ತು ಸರ್.
ಒಂದನೇ ಸರಿ ಎಷ್ಟಾಯ್ತು ಸರ? ಮೂರು ಚೀಲ.
ಎರಡನೇ ಸಲ ಆರು ಚೀಲ, ಆರು ಚೀಲ.
ಎರಡನೇ ಸರಿ ಆರು ಚೀಲ.
ಈಗ ಮೂರನೇ ಸಲ ಒಂದು ಹದಿನೈದು ಚೀಲ ಆಯ್ತು ಸರ್.
ಎಷ್ಟು ಬೇರೆ ಬರುತ್ತೆ ಸರ್ ಇದು?
ಇದು ನಾವು ಬೆಳೆಸ್ತೇವೆ ಅಂದ್ರೆ ಎಂಟು ಸಲ ಹರಿಬೋದು ಸರ್.
ಎಂಟು ಸಲ ಹರಿಬೋದ.
ಎಂಟು ಸಲ ಹರಿಬೋದು ರೀ.
ಹೋಗ್ತಾ ಹೋಗ್ತಾ ಹೆಚ್ಚಿಗೆ ಆಕಂತ ಹೋಗುತ್ತೆ,
ಹೆಚ್ಚಿಗೆ ಯಾಕೆಂತ ಹೋದ್ ಸರ ಅಂದ್ರೆ ಇನ್ನೂ ಎರಡು ಕಾಪ್ ಹೆಚ್ಚಿಗೆ ಬರ್ತೀರಿ.
ಹೆಚ್ಚಿಗೆ ಬರುತ್ತೆ ಸರ್.
ಆಮೇಲೆ ಸ್ವಲ್ಪ ಡೌನ್ ಆಗುತ್ತೆ.
ಸರ್, ಈಗ ಹದಿನೈದು ಚೀಲ ಆತ್ರಿ.
ಹ್ಞೂ.
ಮೊದ್ಲೇದು ಮೂರು ಚೀಲ ರೀ.
ಹ್ಞೂ ರೀ.
ಮೂರು ಚೀಲ ಆದ್ರೆ ಎಷ್ಟು ಕ್ವಿಂಟಲ್ ರೀ?
ಅದು ಅಂದ ಎಪ್ಪತ್ತರಿಂದ ಎಂಬತ್ತು ಕೆ ಜಿ ಬರ್ತದೆ ಸರ್. ನಾವು ತುಂಬಿದಂಗೆ ಇರ್ತದೆ.
ಒಂದು ಹಾಂ ಹಾಂ ಎರಡೂವರೆ ಕ್ವಿಂಟಲ್ ಅಂದಾಗ ಆತ್ರಿ.
ಒಂದು ಚೀಲ ಒಂದು ಚೀಲ ಎರಡೂವರೆ ಕ್ವಿಂಟಲ್ ಎವರೇಜ್ ಮೊದಲನೇ ಸರ್.
ಹಾಂ, ಮೊದಲೇ ಸರ್ ರೀ. ಹ್ಞೂ ರೀ.
ಅದಕ್ಕೆ ಮುನ್ನೂರು ರೂಪಾಯಿ ಲೇಬರ್ ಕೂಲಿ ಕೊಡ್ತೀವಿ ಸರ್.
ಹಾಂ.
ಆಮೇಲೆ ಎಲ್ಲ ಹೋಗಿ ನಮಗೆ ಆಳಿಗೆ ಹೋಗಿ ಹೋಗಿ ಫಸ್ಟ್ನೇ ಸಲ ಹದಿನೈದು ಸಾವಿರ ಹೋದೆ ಸರ್.
ಹದಿನೈದು ಸಾವಿರ ಉಳ್ದೈತೆ ರೀ.
ಹೋದೈತಿ.
ಹ್ಞೂ ರೀ.
ನೆಕ್ಸ್ಟು ಆರು ಚೀಲದಾಗ ಅಯ್ಯೋ ಏಳು ಆರು ನಲವತ್ತೆರಡು ನಾಲ್ಕು ಕ್ವಿಂಟಲ್ ಆಗೈತೆ.
ಐದು ಕ್ವಿಂಟಲ್. ಹ್ಞೂ ಹ್ಞೂ ರೀ.
ನಾಲ್ಕು ಕ್ವಿಂಟಲ್ ಅದ್ರಾಗ ಐದು ಸಾವಿರ ಮಾರೈತಿ.
ಹ್ಞೂ
ಐದು ಸಾವಿರದಾಗ ನಾ ಇಪ್ಪತ್ತು ಸಾವಿರ ಆಯ್ತು.
ಹ್ಞೂ
ಇಪ್ಪತ್ತು ಸಾವಿರದಾಗ ಎಂಟು ಸಾವಿರ ಪಾಳಿನ ಕೂಲಿ ಹೋಗಿ ಹತ್ತು ಸಾವಿರ ಹೋದೈತಿ.
ಹ್ಞೂ ಮೊದಲೇ ಸರನೇ ಹದಿನೈದು ಸಾವಿರ ಉಳ್ದೈತೆ ರೇಟ್.
ಅಂದ್ರೆ ಅವಾಗ ಎಳೆದಿತ್ತು ಮಾಲು, ರೇಟ್ ಇತ್ತು ಅವಾಗ. ರೇಟ್ ಅಂದ್ರೆ ಏಳು ಎಂಟು ಸಾವಿರ ಇತ್ತು.
ಹಾಂ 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 ಕಡಿಮೆ ಆಯ್ತು.
ಈಗ ಒಂದು ಸ್ವಲ್ಪ ಐದು ಸಾವಿರ ರೇಟ್ ಕಮ್ಮಿ ಆಯ್ತು. ಕಡಿಮೆ ಆಯ್ತಲ್ಲ, ಹಂಗಾಗಿ ಸ್ವಲ್ಪ ಇವತ್ತು ಏನಿಲ್ಲ ಮಜಿಮೆ ಏನಿಲ್ಲ ಅಂದ್ರೆ ಒಂದು ನಲ್ವತ್ತು ಸಾವಿರ ಉಳಿತೈತಿ ಸರ್.
ಹಾಂ.
ಐದೇ ಸಾವಿರ ಮಾರಿದ್ರು ನಲ್ವತ್ತು ಸಾವಿರ ಉಳಿತೈತಿ ರೀ.
ನಲ್ವತ್ತು. ಹ್ಞೂ. ಅಂದ್ರೆ ಈಗ ಎಷ್ಟು ಬೇರೆ ಆತು, ಜಾಸ್ತಿ ಆತು ರೀ?
ಇವತ್ತು ಅಂದ್ರೆ ಮೂರನೇ ಸಲ ಕಾಯಿ ಜ ಬೇಷ್ ಐತೆ ಸರ್.
ಬೇಷ್ ಐತ್ರಿ.
ಬೇಷ್ ಐತ್ರಿ.
ಈಗ ಮತ್ತೆ ನಾಲ್ಕನೇ ಸರನ ಬೇಷ್ ಐತ್ರಿ.
ಬೇಷ್ ಬರ್ತ್ರಿ ಅಂದ್ರೆ ಇನ್ನೊಂದು ಸಲ ಬೇಷ್ ಬರ್ತ್ರಿ. ಬೇಷ್ ಬರ್ತಾ ಅಂದ್ರೆ ಅರ್ಧ ಆಳಿಗೆ ಹೋಗುತ್ತೆ, ಅರ್ಧ ನಮಗೆ ಉಳಿತು ಸರ್.
ಹ್ಞೂ ಹ್ಞೂ
ಅಂದ್ರೆ ಅದಲ್ಲ ಆಳ ಹರಿಯೋದು ಜಾಸ್ತಿ ರೀ.
ಅಂದ್ರೆ ಆಳು ಹರಿಯೋರ್ ಸಂಖ್ಯೆ ಜಾಸ್ತಿ ಆಗುತ್ತೆ. ಹ್ಞೂ.
ಮೂರ್ ನಾಲ್ಕು ಮಂದಿ ಕಲ್ತು ಒಂದು ಚೀಲ ಐತಿ ಸರ್.
ಓಹೋ, ಇಲ್ಲೆಲ್ಲ ಕೂತಾರಲ್ರಿ ಅಲ್ಲೆಲ್ಲ.
ಹಾಂ, ಅವೆಲ್ಲ ಆಳ ಲೇಬರ್. ಈಗ ಅವರು ಹದಿನೆಂಟು ಮಂದಿ ಅದಾರ ಸರ್.
ಹದಿನೆಂಟು ಮಂದಿ ಇದಾರೆ. ಕೂಲಿ ಏನ್ರಿ ಅವ್ರಿಗೆ?
ಹದಿನೆಂಟು ಮಂದಿ ಕೂಲಿ ಮುನ್ನೂರು ರೂಪಾಯಿ ಸರ್ ಅವ್ರಿಗೆ.
ಹ್ಞೂ ಹ್ಞೂ
ಮುನ್ನೂರು ರೂಪಾಯಿ ಒಂದು ಈಗ ಐದು ಚೀಲ ಇರ್ತಾರ.
ಹ್ಞೂ
ಐದು ಚೀಲ ಹದಿನೆಂಟು ಮಂದಿಗೆ ಐದುನೂರು ಹದಿನೈದು ಹದಿನೈದು ಅಂದ್ರೆ ನಾಲ್ಕು ಮಂದಿ ಕಲ್ತು ಒಂದು ಚೀಲ ಸರ್.
ಹ್ಞೂ ಹ್ಞೂ
ಹನ್ನೆರಡು ನೂರು ರೂಪಾಯಿ ಒಂದು ಚೀಲ ಹರಿದ್ರಿ ಅವರು.
ಹ್ಞೂ ಹ್ಞೂ
ಅದು ಎಪ್ಪತ್ತು ಕೆ ಜಿ ಬರ್ತ ಸರ್.
ಹ್ಞೂ
ಎಪ್ಪತ್ತು ಕೆ ಜಿ ಬಂತಂದ್ರೆ ಎವ್ರೇಜ್ ಈಗ ಐದು ಐದು ಸಾವಿರ ಲೆಕ್ಕ. ಈಗ ಒಂದು ಸ್ವಲ್ಪ ಎಳೆ ಮಾಲು ಆರು ಆರು ಮಟ್ಟ ಆಗ್ಬೋದು.
ಹ್ಞೂ
ಅದು ಒಂದು ಚೀಲ ನಾಲ್ಕು ನಾಲ್ಕು ಸಾವಿರ ಮಟ್ಟ ಬರ್ತದೆ.
ಹ್ಞೂ
ಇಪ್ಪತ್ತು ಸಾವಿರ ಎವ್ರೇಜ್ ಇವತ್ತಿಗೆ ಆಗ್ಬಿಡ್ತೀರಿ ನಿಮ್ಗೆ.
ಹ್ಞೂ
ಈಗ ಹದಿನೆಂಟು ಏಳು ಮೂವತ್ತಾರು ಮೂವತ್ತಾರು ಐದು ಸಾವಿರ ಹೋಗ್ಬಿಡ್ತೀರಿ. ಅಂದ್ರೆ ಅಲ್ಲಿ ಹತ್ತು ರೂಪಾಯಿ ಕಮಿಷನ್ ಕೊಡ್ಬೇಕು ರೀ ನಾವು ಸಾವಿರಕ್ಕೆ.
ಹ್ಞೂ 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 ಹ್ಞೂ
ಇಲ್ಲಿದ್ದ ನೂರೈವತ್ತು ರೂಪಾಯಿ ಬಾಡಿಗೆ ರೀ ಹುಬ್ಳಿಗೆ ಹುಬ್ಳಿಗೆ ರೀ.
ಹ್ಞೂ ಹ್ಞೂ ಹುಬ್ಳಿಗೆ ರೀ. ಹ್ಞೂ.
ಹಂಗಾಗಿ ಆ ನಮ್ಮ ಅರ್ಧ ಹೋದ್ರೂ ಇಪ್ಪತ್ತು ಸಾವಿರದಾಗ ಹತ್ತರಿಂದ ಹದಿನೈದು ಸಾವಿರ ಉಳಿತೈತಿ ಇವತ್ತಿಂದ್ರ.
ಹತ್ತರಿಂದ ಹದಿನೈದು ಸಾವಿರ ಇವತ್ತಿಂದ.
ಇನ್ನು ನಾಳೆ ಐತಿ, ನಾಡ್ದೈತಿ.
ಹ್ಞೂ. ದಿನ ಹರಿಬೇಕ್ರಿ ಈಗ?
ಇಲ್ಲ ಇಲ್ಲ, ಈಗ ಅಂದ್ರೆ ಇವತ್ತಿಗೆ ಆಗಲ್ರಿ ನಮ್ಮ ಹೊಲ.
ಹಾಂ ಹಾಂ ಹಾಂ.
ಒಂದ ನುಂಬು ಮುಟ್ಟ ಇನ್ನೂ ಒಂದು ಮುಟ್ಟಿಲ್ ನೋಡ್ರಿ ಅಲ್ಲಿ.
ಓ, ಇನ್ನ ಈ ಕಡೆ ಹರಿದಿಲ್ಲ ರೀ.
ಇನ್ನು ಈ ಕಡೆ ಹರಿಯೋದೈತ್ರಿ, ಇನ್ನು ಎರಡು ದಿನ ಬೇಕ್ರಿ ಅದು ಮುಗಿಬೇಕಂದ್ರೆ.
ಹ್ಞೂ
ಈಗ ಇವತ್ತೈದು ರೀ, ನಾಳೆ ಐದು, ನಾಡ ಐದು, ಹಿಂಗಾಗಿ ಎವರೇಜ್ ಹೆಚ್ಚಿಗೆ ಹಾಕಂತ ಹೋಗುತ್ತಲ್ರಿ.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಇದಾಗತ್ತೆ ಸರ್.
ಅಲ್ರಿ ಅಣ್ಣ, ಈಗ ಒಂದೂವರೆ ಎಕರೆಗೆ ಎಷ್ಟು ಖರ್ಚಾಯ್ತು?
ಹ್ಞೂ. ಖರ್ಚು ರೀ ಕಳೆವು ಪಳೆವು ಅಂದ್ರೆ ಎಲ್ಲ ಅಂದ್ರೆ ಒಂದು ಐವತ್ತು ಸಾವಿರ ಬೇಕು ಸರ್.
ಐವತ್ತು ಸಾವಿರ.
ಹೌದು. ಎಣ್ಣೆ ನಾಲ್ಕು ಐದು ಸಲ ಎಣ್ಣೆ ಹೊಡೆದೀವಿ ರೀ.
ಹ್ಞೂ
ಆಮೇಲೆ ಎರಡು ಚೀಲ ಗೊಬ್ಬರ ಹಾಕಿವಿ, ಮತ್ತು ಆಮೇಲೆ ಒಂದು ಎರಡು ಚೀಲ ಯೂರಿಯಾ ಹೊಡೆದೀವಿ, ಎರಡು ಸಲ ಕಳೆ ತೆಗ್ಸಿವಿ.
ಹ್ಞೂ ಹ್ಞೂ ರೀ. ಹ್ಞೂ.
ಹಿಂಗಾಗಿ ಎವರೇಜ್ ಈಗೆಲ್ಲ ಅಂದ್ರೆ ಐವತ್ತು ಸಾವಿರ ಖರ್ಚು ಬರ್ತದೆ.
ಈಗ ನಿಮ್ಮ ಖರ್ಚು ತೆಗೆದೈತೆ ಇಲ್ಲ?
ಏ ತಗೋ ಸರ್, ಈ ನಮ್ಮ ಖರ್ಚು ಮತ್ತೆ ಇನ್ನು ಮ್ಯಾಕಿಂದ ನಮ್ಮ ಲಾಭ ಸರ್, ಲಾಭ.
ಈಗ ತೆಗೆದ ಇನ್ಮ್ಯಾಕ್ ಲಾಭ.
ನೀವು ಇದು ಎಷ್ಟು ವರ್ಷದಿಂದ ಚೌಳಿಕಾಯಿ ಮಾಡ್ತೀರಿ?
ಈಗ ಅಲ್ಲೇ ನಾವು ಭಾಳ ವರ್ಷ ಆಯ್ತು ಸರ್ ಮಾಡಕತ್ತಿ ಚೌಳಿಕಾಯಿ.
ಚೌಳಿಕಾಯಿ.
ಅಲ್ಲೇ ಈಗ ಒಂದು ಹತ್ತು ಹನ್ನೆರಡು ವರ್ಷ ಆಯ್ತು ಸರ್ ನಾವು ಮಾಡಕತ್ತಿ.
ಹ್ಮ್ ಎಲ್ಲಿ ಕಳಿಸ್ತೀರಿ ಎಲ್ಲ ಮಾರ್ಕೆಟ್?
ಇದು ಅವಾಗ ಬೆಳಗಾವ್ ಕಳಿಸ್ತೀವಿ ಸರ್.
ಹ್ಮ್
ಬೆಳಗಾವ್ ಈಗ ಡೌನ್, ಈಗ ಅಲ್ಲಿ ಲಾರಿ ಹೋಗಂಗಿಲ್ಲ, ಹೋಗಕ್ಕೆ ಅನುಕೂಲ ಇಲ್ಲ.
ಹ್ಮ್ ಹ್ಮ್ ಗದಗ ರೀ.
ಈಗ ಹುಬ್ಳಿ ರೀ, ಹುಬ್ಳಿ ಇಲ್ಲ ಗದಗ. ಗದಗ ಕಮ್ಮಿ ರೀ, ಆದ್ರೆ ಹುಬ್ಳಿ ಭಾಳ.
ಹ್ಮ್ ಹ್ಮ್
ಹುಬ್ಳಿ ಆಲ್ಮೋಸ್ಟ್ ಆಲ್ ಎಷ್ಟಿದ್ರು ಹೋಗುತ್ತೆ ರೀ ಅಲ್ಲಿ, ಎಷ್ಟಿದ್ರು ಹೋಗುತ್ತೆ ರೀ, ನೂರು ಚೀಲದ್ರು ಹೋಗುತ್ತೆ.
ಎಷ್ಟಿದ್ರು ಹೋಗುತ್ತೆ ರೀ. ಈಗ ಒಬ್ಬೊಬ್ರಿಗೆ ಒಂದ್ ಎಕರೆ ಹೊಲನ ಸಾಕು ಅಥವಾ ಅರ್ಧ ಎಕರೆ ಸಾಕು ಅಂತಿರ್ತಾರೆ ಕಾಯಿಪಲ್ಲೆ. ನೀವು ಒಂದೂವರೆ ಎಕರೆ ಮಾಡಿರಿ.
ಅಂದ್ರೆ ಸರ್ ಇದು ಏನು ಇದಿಲ್ಲ ಸರ್, ಆಳಿಂದ ಒಂದು ಟೆನ್ಷನ್ ಸರ್ ಇದು.
ಹ್ಮ್ ಹ್ಮ್
ಆಳ ಒಂದು ಈಗ ಖಾಲಿ ಅದಲ್ರಿ, ಹಂಗಾಗಿ ನೀವು ಹತ್ತು ನಾಲ್ಕು ಎಕರೆನೂ ಮಾಡ್ಬೋದು ಸರ್.
ಹ್ಮ್
ಸುಗ್ಗಿ ಆಗೈತೆ ನೋಡ್ರಿ, ನೀವು ಒಂದು ಎಕರೆ ಮಾಡಕ್ಕೆ ಸಾಕಾಗತ್ತೆ.
ಹ್ಮ್ ನೀವು ಸುಗ್ಗಿಯಾಗನ ಇದನ್ನ ಮಾಡ್ತೀರಿ?
ಅಂದ್ರೆ ಆ ಟೈಮ್ನಲ್ಲಿ ಲೇಬರ್ ಸಿಗಂಗಿಲ್ಲ. ಸುಗ್ಗಿ ಆಲ್ಮೋಸ್ಟ್ ಆಲ್ ಇದನ್ನು ಮಾಡ್ತೀವಿ ಅಂದ್ರೆ ಈಗ ನಾವು ಮಿಶ್ರ ತಳಿ ಮಾಡ್ತೀರಿ ಅವಾಗ.
ಹೌದ್ರಿ? ಏನೇನ್ ಮಾಡ್ತೀರಿ?
ಅಂದ್ರೆ ಚವಳಿ ಬಿತ್ತೀರಿ ಸರ.
ಹ್ಮ್
ಈಗ ಇಲ್ಲಾಂದ್ರೆ ಏನು ಮಾಡ್ತೀರಿ, ಈಗ ನೆಕ್ಸ್ಟ್ ತಿಂಗಳ ಫೆಬ್ರವರಿ ಹತ್ತಿ ಊರ ಸೀಸನ್ ಬರ್ತದೆ ಸರ.
ಹ್ಮ್ ಹ್ಮ್ ಹ್ಮ್
ಈಗ ನಡಕ್ ಹಿಂಗೆ ಚವಳಿ ಹಾಕಿ ಬಿಡ್ತೀರಿ ಸರ.
ಹ್ಮ್
ನಡಕ್ ಹಿಂಗೆ ಚವಳಿ ಹಾಕಿ ಆ ಒಬ್ಬಿಗೆ ಈ ಒಬ್ಬಿಗೆ ಹತ್ತಿ ಇಟ್ಬಿಡ್ತೀರಿ.
ಮತ್ತ್ ಹತ್ತಿ ರೀ?
ಹತ್ತಿ
ಅಂದ್ರೆ ನೀವು ಹತ್ತಿ ಬರಂತ ಬರುತ್ತ,
ಹತ್ತಿ ಬರಂತ ಬರ್ತಾ ಚವಳಿನೂ ಬರಂತ ಬರ್ತ.
ಎಷ್ಟು ಬೇರೆ ವರ್ಷದಾಗ ಚೌಳಿಕಾಯಿ ಬೀನ್ ತೆಗಿತೀರಿ ಬೆಳೆನ?
ನಾವು ಒಂದು ಹೊಸ್ದಾಗಿ ಎರಡು ಇರ್ತೇವೆ ಸರ್, ಎರಡು ಇರ್ತಾವೆ.
ವರ್ಷದಾಗ ಎರಡು.
ಹತ್ತಿಯಾಗ ಒಮ್ಮೆ ಈಗ ಈಗ ಇದಕ್ಕೆ ಮೆಕ್ಕೆಜೋಳ ಹಾಕಿದ್ವಿ ಮುಂಗಾರಿ, ಮುಗ ಮೆಕ್ಕೆಜೋಳ ಹೊತ್ತಲ್ಲ, ಈಗ ಖಾಲಿ ಬಿಡೋದು ಏನನ್ನ ಚವಳಿ ಬಿಟ್ಟಿವಿ.
ಹ್ಮ್ ಹ್ಮ್ ಇದಕ್ಕೆ ಬೂದ್ ರೋಗ ಬರ್ತಲ್ರಿ?
ಬೂದಿರೋಗ ಎಣ್ಣೆ ಐತೆ ಸರ್, ಕಸ್ತೂಡಿ ಕಸ್ತೂಡಿ ಅಂತ ಐತ್ರಿ ಸರ್.
ಹ್ಮ್ ಯಾವ್ದು ಹೊಡಿಬೋದ್ರಿ? ಹಾಂ ಹಾಂ ರೀ.
ಕಸ್ತೂಡಿ ಅಂತ ಐತೆ, ಆ ಎಣ್ಣೆ ಹೊಡೆದ್ಬಿಟ್ರೆ ಬೂದ್ ಕಮ್ಮಿ ಆಗ್ಬಿಡ್ತೀರಿ ನೋಡ್ರಿ. ನಮ್ಮ ಬೂದ್ ಐತೇನ್ರಿ ಇಲ್ಲಿ?
ಒಟ್ಟ ಏನಿಲ್ಲ, ಅದು ಸ್ವಚ್ಛ ಐತಿ ಅದಕ್ಕೆ ಇದ್ರೆ.
ಬೂದಿಲ್ಲ ಸರ್, ಒಟ್ಟ ಬೂದಿಲ್ಲ.
ಹ್ಮ್ ಹ್ಮ್
ಹಂಗಾಗಿ ಕಸ್ತೂಡಿ ಒಂದು ಎರಡು ಏಟು ಹೊಡ್ಕೊಂಬಿಟ್ರಿ ಇಪ್ಪತ್ತು ದಿನಕ್ಕೆ ಒಮ್ಮೆ ಹೊಡೆದಂದ್ರೆ ಇಪ್ಪತ್ತು ದಿನ ಕೆಲಸ ಮಾಡಿ ಸರ್ ಅದು.
ಹ್ಞೂ ಹ್ಮ್
ಅಲ್ಲಿ ಮಟ್ಟ ನಾವು ಏನು ಮಾಡಂಗಿಲ್ಲ.
ಹ್ಮ್
ಆಮೇಲೆ ನಾವು ಮೋಪ್ ಇಡೋದು, ಕಾಯಿ ಸಟ್ಟಾಗೋದು, ಕಾಯಿ ಹೆಚ್ಚೋದು ಅಂತ ಎಣ್ಣೆ ಸಿಗುತ್ತೆ ಅಂತ ಎಣ್ಣೆ ಹೊಡ್ಕೊಂಬಿಡ್ತೀವಿ.
ಹ್ಮ್ ಹ್ಮ್
ಈ ಮೂರು ಮೊನ್ನೆ ಎಣ್ಣೆ ಹೊಡೆದಿಂದ ಭಾಳ ಕಾಯಿ ಭಾಳ ಬಂದ ಸರ್.
ಹೌದ್ರಿ ಹೌದ್ರಿ.
ಫಸ್ಟ್ನೇ ಸಲ ಬರೀ ಮೂರಾಗಿತ್ತು, ಎರಡನೇ ಸಲ ಮೊನ್ನೆ ಆರಾಗಿತ್ತು.
ಹೌದು. ಹ್ಞೂ
ಈಗ ಮೊನ್ನೆ ಎಣ್ಣೆ ಹೊಡೆದಿವಲ್ಲ ಸರ, ಅದೆಲ್ಲ ನೋಡ್ರಿ ಕಾಯಿ ಗಿಡ ತುಂಬ ಹೆಂಗೈತೆ ಸರ್.
ಹ್ಞೂ ಹೌದು ಹೌದು.
ಹಂಗೆ ಲಾಭ ಅನ್ಸೈತ್ರಿ, ಲಾಭ ಆಗೈತೆ ನಮ್ಗೆ.
ಹ್ಮ್ ಈಗ ನೀವು ಹಿಂದಿನಿಂದ ಮಾಡ್ಕೊಂತ ಬರ್ತೀವಿ ಅಂತ ಹೇಳಿರಿ, ಅದು ಹೆಂಗ ಅವಾಗ ಲಾಭ ಮಾಡ್ಬೋದು?
ಹೌದೌದು. ಅವಾಗ ರೇಟ್ ಅವಾಗ ಒಮ್ಮೆ ಅದು ಒಮ್ಮೆ ಮಾರ್ಲಾರ್ದ ಬಿಟ್ಟು ಬಂದಿರಿ.
ಹ್ಮ್
ಒಮ್ಮೆ ಆಳಿನ ಕೂಲಿ ಸಸ್ತ ಅವಾಗ, ಅವಾಗ ಆ ಲೇಬರ್ ಸಮಸ್ಯೆ ಇದ್ದಿಲ್ಲ.
ಹ್ಮ್ ಹ್ಮ್
ಈಗ ರೇಟ್ ಕ ಮಾಮೂಲಿ ಅಂದ್ರೆ ನಾಲ್ಕು ಸಾವಿರ ಮೇಲೆ, ಹಂಗಾಗಿ ಲಾಭ ಐತಿ ಈಗ, ಲಾಭ ಐತಿ.
ಹ್ಮ್ ಈ ಲಾಭ ಐತ್ರಿ. ಹ್ಮ್ ಬೀಜ ನೀವೇ ಹಿಡಿತೀರಾ ಅಥವಾ ತರ್ತೀರಾ?
ಅವಾಗ ಲಾಸ್ ಇತ್ತು. ಇಲ್ಲ ಇಲ್ಲ ಸರ್, ನಾವು ಅಂಗಡಿಯಲ್ಲಿ ತರ್ತೀವಿ ರೀ, ಬೀಜ ಹಿಡಿಯಲ್ಲ.
ಹ್ಮ್
ಬೀಜ ಇಲ್ಲಿ ನಮ್ಮ ಸಿಂಧೆ ಅಂಗಡಿ
ಹ್ಮ್ ಕೆ ಜಿ ಗಟ್ಲೆ?
ಕೆ ಜಿ ಗಟ್ಟಲೆ ಅರ್ಧ ಕೆ ಜಿ ಪ್ಯಾಕೆಟ್ ಇರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್
ಅರ್ಧ ಕೆ ಜಿ ಪ್ಯಾಕೆಟ್ ಎರಡುನೂರು ರೂಪಾಯಿ.
ಎರಡ್ನೂರು ರೂಪಾಯಿ ಅಂದ್ರೆ ಆಳ ಏನಂದ್ರ ಸ್ಲೋ ಆಗುತ್ತಲ್ರಿ ಹರಿಯೋದು, ಯಾಕಂದ್ರ ಸಾವಕಾಶ ಇಲ್ಲ ಗಿಡ ಕಿತ್ತೋಗುತ್ತೆ.
ಹಾಂ, ಹರಿಯ ಸ್ಲೋ ಆಗತ್ತೆ ಸರ್, ಇದು ಸಾಗಲ್ರಿ ಇದು. ಇಲ್ಲ ಗಿಡ ಕೇಳೋ ಪ್ರಶ್ನೆ ಇಲ್ಲ ಸರ್, ಇದು ಸಾಗಲ್ರಿ ಇದು ಹರಿಯಕ್ಕೆ.
ಹ್ಮ್ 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 ಯಾಕ ಒಂದೊಂದ್ ಒಂದೊಂದ್ ಹರಿಬೇಕಲ್ರಿ.
ಹಂಗಾಗಿ ಸ್ಲೋ ಆಗತ್ತೆ ರೀ. ಹಾಂ, ಹರಿಬೇಕು ರೀ.
ಹ್ಮ್ ಹ್ಮ್
ಮಮ್ಮಿ ಮಿನಿಮಮ್ ಈಗ ಐತಲ್ರಿ ಹದಿನೈದರಿಂದ ಇಪ್ಪತ್ತು ಕೆ ಜಿ ಒಬ್ಬರು ಇರ್ತಾರೆ.
ಹದಿನೈದರ ಇಪ್ಪತ್ತು ಕೆ ಜಿ.
ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಒಂದು ಆಳು ಹರಿತೈತೆ ರೀ.
ಹ್ಮ್ ಹ್ಮ್
ಹಂಗಾಗಿ ಈಗ ವರ್ಕೌಟ್ ಆಗತ್ತೆ ರೀ. ಈಗ ಆಳಿನ ಟೈಟ್ ಇಲ್ಲ, ಆಳು ಸಿಗ್ತಾವೆ.
ಹ್ಮ್ ಹ್ಮ್ ಅವ್ರಿಗೆ ಎಷ್ಟು ಕೂಲಿ ರೀ ಒಂದೇ?
ಒಂದೇ ಮುನ್ನೂರು ರೂಪಾಯಿ ರೀ ಅವ್ರಿಗೆ ಒಂದು ಆಳಿಗೆ.
ಓ ಈ ಥರ ಇರ್ತೈತಲ್ಲ, ಸ್ಲೋ ಆಗುತ್ತಲ್ರಿ?
ಹಾಂ, ಸ್ಲೋ ಆಗತ್ತೆ ರೀ.
ಹ್ಮ್ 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 ಹ್ಮ್.
ಅಂದ್ರೆ ಸಾಗಂಗಿಲ್ಲ ರೀ ಅದು. ಎಲ್ಲ ಒಂದೊಂದು ಕಾಯಿ ಹರಿಬೇಕು. ಗೊಂಚಲು ಹರಿದ್ರೆ ಇದು ಎಳೆ ಮಂಕ್ ಹೋಗ್ಬಿಡ್ತ್ರಿ ಹೂವು, ಹಂಗಾಗಿ ಸ್ಲೋ ಆಗತ್ತೆ ರೀ.
ಒಂದೊಂದೇ ಕಾಯಿ. ಹ್ಮ್ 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 ಹ್ಮ್. ಸ್ಲೋ ಆಗುತ್ತೆ.
ಈ ಬಂದ್ ಕಾಯಿ ಅಷ್ಟೇ ಹರ್ಕೋಬೇಕ್ರಿ ನಾವು.
ಹಂಗೆ ಕೈ ಆಳ್ ಜಾಸ್ತಿ ಹಿಡಿತೈತ್ರಿ.
ಹ್ಞೂ ರೀ. ಈಗ ನೆಕ್ಸ್ಟ್ ಅವನ ಹರಿಯಂಗಿಲ್ಲ, ಮತ್ತೆ ನೆಕ್ಸ್ಟ್ ವಾರ ಇರೋದು.
ಹ್ಮ್, ನೆಕ್ಸ್ಟ್ ಅವರ್. ಇದು ತಳಿ ಯಾವ್ದ್ರಿ?
ಇದು ದೇನು ಸರ್, ಇದು ದೇನು ರೀ.
ದೇನವ್ರಿ. ಹ್ಮ್ ಹ್ಮ್
ಇದು ನಮ್ಮ ಭೂಮಿಗೆ ಇದ ಸೆಟ್ ಆಗಿದೆ ಸರ್ ಈಗ.
ಹ್ಮ್
ಹಂಗಾಗಿ ಮೊದ್ಲು ಮೃತ್ಯುಂಜಯ ಆಗ್ತಿದ್ವಿ ಸರ್, ಅದು ತುಂಡು ಬರಕೈತಿ ಬಿಡ್ತ್ರಿ.
ಹ್ಮ್ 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 ಹ್ಮ್
ಆಮೇಲೆ ಈಗ ನಾ ಈಗೆಲ್ಲ ಕಂಟಿನ್ಯೂ ಮೂರ್ ನಾಲ್ಕು ವರ್ಷ ಸರ್ ಇದೇನು ಮಾಡಿಬಿಟ್ರಿ, ಈಗೆಲ್ಲ ಇದು ಸೆಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಈ ತರ ನಾವು ತುಂಬಿ ಹುಬ್ಳಿ.
ಎಷ್ಟು ಮೂರು ವರ್ಷದಿಂದ ಇವನ್ನ ಕಳ್ಸಾಗ ಇದನ್ನ ಬೆಳೆಯದ್ರಿ?
ಹೌದು ಹೌದು ಸರ್, ಈಗ ಮೂರು ವರ್ಷ ಆಯ್ತು ರೀ ಈಗ ದೇನು ಮಾಡಕ್ಕೆ.
ಹ್ಮ್ ಹ್ಮ್ ಹ್ಮ್. ಇದು ಇಲ್ಲೇ ಅದಾವಲ್ರಿ, ಎಷ್ಟು ಕೆ ಜಿ ಬರುತ್ತೆ?
ಹ್ಞೂ. ಇದು ಎಂಬತ್ತರಿಂದ ಎಪ್ಪತ್ತೈದರಿಂದ ಎಂಬತ್ತು ಕೆ ಜಿ ಸರ್.
ಎಂಬತ್ತು ಕೆ ಜಿ ಬರುತ್ತೆ ರೀ.
ಹ್ಞೂ.
ಹ್ಮ್. ಈ ಥರ ತುಳಿದು ತುಂಬ್ಕೊಂಡು ಹೋಗ್ಬೇಕ್ರಿ.
ತುಂಬಿ ನಾವು ಹೆಂಗೆ ತುಳು ತುಂಬ್ತೀವಿ ಸರ್, ಆ ಸೇಮ್ ಇದು.
ಹ್ಮ್ ಹ್ಮ್
ಈಗ ನಾವು ಅಗರ್ಕೆ ಹತ್ತಿಟ್ರೆ ಅರವತ್ತು ಕೆ ಜಿ.
ಹ್ಮ್
ಸೊ ಬೇಸಿ ಬಾಡಿಗೆ ದುಬಾರಿ ಆಗತ್ತಲ್ರಿ ಸರ, ಹಂಗಾಗಿ ಒಂದ್ ಸ್ವಲ್ಪ ತೂಕ ಬಂದ್ರೆ ನಮಗೆ ಬಾಡಿಗೆ ಉಳಿತೈತಿ, ಒಂದ್ ಚೀಲ ಕಮ್ಮಿ ಆಗುತ್ತೆ.
ಹ್ಮ್ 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 ಹ್ಮ್. ಏನು ಮುರಿಯಾಗಿಲ್ರಿ ಏನು?
ಏನ ಮುರಿಯಂಗಿಲ್ಲ, ಏನಾಗಲ್ಲ.
ಹ್ಮ್ ಹ್ಮ್
ಮತ್ತೆ ಅಲ್ಲೇ ಸುರಿ ಮಾರ್ತಾರೆ ಅವ್ರು, ಹಿಂಗೆ ನಾವ್ ಹೆಂಗ್ ಸುರ್ತೀವಿ ಹಂಗೆ ಅಲ್ಲಿ ನೆಲಕ್ಕೆ ಸುರ್ತಾರೆ.
ಹ್ಮ್ ಹ್ಮ್. ಮತ್ತೆ ಅಲ್ಲೇ ನೆಲಕ್ಕೆ ಸುರ್ತಾರೆ. ಹ್ಮ್ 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 ಹ್ಮ್.
ಅವು ಏನಾಗಿರಲ್ಲ ಸರ್.
ಒಟ್ಟು ದಿನನಿತ್ಯ ಹರಿಲೇಬೇಕ್ರಿ.
ದಿನನಿತ್ಯ ಏನಿಲ್ಲ ಸರ, ವಾರಕ್ಕೊಮ್ಮೆ, ಎಂಟು ದಿನಕ್ಕೊಮ್ಮೆ.
ವಾರಕ್ಕೊಮ್ಮೆ ಅಂದ್ರ ಈಗ ಒಂದು ಇದು ಮುಗಿಬೇಕಂದ್ರ
ಒಮ್ಮೆ ಈಗ ನಾವು ಇವಾಗ ಲೇಬರ್ ಹದಿನೆಂಟು ಮಂದಿ ಅದಾರಲ್ರಿ, ಹದಿನೆಂಟು ಮಂದಿ ಒಂದಿನಕ್ಕೆ ಆಗಲಿಲ್ಲ.
ಹ್ಞೂ ಹ್ಮ್
ಒಮ್ಮೆ ಅಂದ್ರೆ ಎಂಟು ದಿನ ಗ್ಯಾಪ್.
ಹ್ಮ್
ಒಮ್ಮೆ ಅಲ್ಲಿದ್ದ ಇಲ್ಲಿ ಬಂತಂದ್ರೆ ಎಂಟು ದಿನ ಬಿಟ್ಟು ಮತ್ತೆ ಹೊಳ್ಳಿ ಸ್ಟಾರ್ಟ್, ಮತ್ತೆ ಎಂಟು ದಿವಸ.
ಹ್ಮ್. ಮತ್ತೆ ಏನ್ರಿ ಮತ್ತೆ ಅವಾಗ ನೀರು ಏನ್ ಮಾಡ್ತೀವಿ?
ನೀರು ನೀರು ಬಿಡ್ಬೇಕು ಸರ್, ನೀರು ಬಿಡ್ಬೇಕು, ಒಮ್ಮೆ ಎಣ್ಣೆ ಹೊಡ್ಕೋಬೇಕು.
ಹ್ಮ್.
ಎಣ್ಣೆ ಹೊಡ್ಕಂದ್ರೆ ಮತ್ತೆ ಸ್ವಲ್ಪ ಚಲೋ ಇಳುವರಿ ಬರ್ತದೆ.
ಹಿಂಗ್ ಹುಳ ತೆಗೋದ್ ಎಣ್ಣೆ ಹೊಡಿತೀರೋ ಅಥವಾ ಏನ ಅಂದ್ರ ಕಾಯಿ ಕಟ್ಬೇಕಾ?
ಏನ ಸರ, ಕಾಯಿ ಇಚ್ಚಕ ಮೋಪ್ ಹಿಡಿಯಕ್ಕೆ ಈಗೇನು ರೋಗ ಇಲ್ಲ ಸರ್, ಇದೆಲ್ಲ ರೋಗ ಏನಿಲ್ಲಲ್ಲ.
ಹ್ಮ್ ಹ್ಮ್. ಹೌದ್ರಿ, ರೋಗ ಏನಿಲ್ರಿ.
ಕಾಯಿ ಇಚ್ಚಕ ಮೋಪ್ ಹಿಡಿಯಕ್ಕೆ ಕಷ್ಟ ಹೊಡ್ಕೊಂತ ಟಾನಿಕ್ ಸಿಗತ್ತೆ ರೀ ಅದು, ಆ ಬಲಜಿಮ್ ಅಂತಂದು ಆ ಟಾನಿಕ್ ಹೊಡ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಇಲ್ಲಿ ಚೌಳಿಕೆ ಅಂದ್ರ ನೀವೇ ಸ್ಪೆಷಲಿಸ್ಟ್?
ಏ ಅದರಿ ರೈತರು ಜಗ್ಗದ್ರಿ ನಮ್ಮೂರ, ಸ್ಪೆಷಲಿಸ್ಟ್ ಏನಿಲ್ಲ, ಅರ್ಧ ಊರು ಐತ್ರಿ ಚವಳಿಕಾಯಿ.
ಹ್ಮ್. ಅರ್ಧ ಊರು ಚೌಳಿಕೆ ಅಂದ್ರ ಬಿಸಳೆ ಬಿಸಳೆ ಅಂತ ಚೌಳಿಕೆ ಏನ್ರಿ?
ಹಾಂ ಹಾಂ ಸರ್, ಚವಳಿಕಾಯಿ ಈಗ ಇನ್ನ ಕಮ್ಮಿ ಸರ್. ಈಗ ಮೊನ್ನೆ ಮುಂಗಾರೇ ಜಗ್ಗಿದ್ದು, ಅರ್ಧ ಊರು ಐತಿ ಚವಳಿಕಾಯಿ.
ಹಾಂ ಹಾಂ
ಏನು ನಾವೊಬ್ಬರೇ ಸ್ಪೆಷಲಿಸ್ಟ್ ಏನಲ್ರಿ, ಭಾಳ ಮಂದಿ ಆಗ್ತಾರೆ.
ಹಾಂ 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 ಹಾಂ. ಈಗ ಅದನ್ನ ಏನ್ ಆರಿಸ್ತೀರಿ ಅಣ್ಣ?
ಹಂಗಾಗಿ ಇದು ಬರ್ತದೆ ಸರ್.
ಹ್ಮ್
ಲಾಸ್ಟ್ ಟೈಮ್ ಮಿಸ್ ಆಗಿ ಉಳಿದಿರ್ತಾವ್ರಿ.
ಇದು ಆ ಸಲ ಹರಿದಿರಲ್ರಿ, ಇನ್ನ ಕಣ್ ತಪ್ಪಿ ಉಳಿದಿರ್ತೀರಿ.
ಹ್ಮ್ ಹಾಂ ಹಾಂ ಹಾಂ.
ಇದು ದಪ್ಪ ಆಗಿಬಿಡ್ತಲ್ರಿ, ಈ ಎಳೆ ಮಾಲ್ ಕೆಡಿಸಿ ಬಿಡ್ತೀರಿ, ರೇಟ್ ಡೌನ್ ಆಗಿಬಿಡ್ತೀರಿ.
ಓ ಹಂಗಾಗಿ ಹಾಂ
ಅಲ್ಲಿ ತಗೋನಾರ ಏನ್ ಮಾಡ್ತಾರೆ, ಇವ್ನ ತಗೋನಾಗಿಲ್ರಿ,
ಅಂತವ್ ಈ ಥರ ನೀವು ತೆಗೆದು ಮತ್ತೆ ಬೇರೆ ಚೀಲ ತುಂಬ್ತೀರ?
ತೆಗೆದು ಅವ್ನ್ ಬೇರೆ ಬೇರೆ ಚೀಲ ತುಂಬ್ಕಸ್ತಾರ.
ಓ ಓ ಈ ಈ ಈ ರೇಟ ಬೇರೆ, ಆ ರೇಟ ಬೇರೆ.
ಆ ರೇಟ ಬೇರೆ, ಈ ರೇಟ ಬೇರೆ, ಈ ರೇಟ ಬೇರೆ. ಈಗ ಅದು ಮಿಕ್ಸ್ ಆಗಿಬಿಟ್ರ
ಕೆಜಿ ಇದು ಐದು ಕೆಜಿ ಬರ್ತದೆ.
ಹ್ಮ್
ಐದು ಕೆಜಿದಿಂದ ಹಿಡಿದು ಏನ್ ಬರುತ್ತೆ, ಇದು ನಾಲ್ಕೈದು ಕ್ವಿಂಟಲ್ ಮಾಲ್ ಕೆಡಿಸ್ತದೆ.
ಹ್ಮ್ ಹ್ಮ್
ಕೆಡಿಸ್ತೈತ್ರಿ ಅದು.
ಐದು ಕೆಜಿ ಅದು ಹತ್ತು ರೂಪಾಯಿ ಮಾರ್ಲಿ, ಎಷ್ಟೋ ಮಾರ್ಲಿ,
ಹ್ಮ್
ಅದು ಲೆಕ್ಕಕ್ಕಿಲ್ರಿ ನಮ್ಗೆ.
ನಮಗೇನು ಎಫೆಕ್ಟ್ ಇಲ್ಲ ಅದು.
ಹ್ಮ್ ಹ್ಮ್.
ಈ ಮಾಲಿಗೆ ಎಫೆಕ್ಟ್ ಆಗುತ್ತೆ.
ಓ ಇದು ಒಳ್ಳೆ ರೇಟ್ ಮಾರಂತ ಮಾಲಿಗೆ.
ಇದು ಒಳ್ಳೆ ರೇಟ್ ಮಾಲ್.
ಅದ್ರ ಸಲುವಾಗಿ ನಾವು ಅದನ್ನ ಆರಿಸಿ ಬೇರೆನ ಮಾರಿಬಿಡ್ತೀವಿ.
ಹ್ಮ್
ಅದು ಹೋದಾಟ್ಗೋಲಿ, ಅದು ಲೆಕ್ಕಕ್ಕಿಲ್ಲ ಸರ್ ಅದ. ಈ ಆಮೇಲೆ ಇದು ಚೊಕ್ ಕಾಣತ್ತಲ್ರಿ ಮಾಲ್, ಹಿಂಗ್ ನೋಡ್ರಿ ಚೊಕ್ ಕಾಣತ್ತಲ್ಲ, ಹಂಗಾಗಿ ರೇಟ್ ಜಾಸ್ತಿ ಆಗತ್ತೆ ರೀ.
ಹ್ಮ್ ಹ್ಮ್. ಓ ಈ ಥರ ಎಳೆ ಇದ್ರೆ ನೋಡಿ ಸ್ನೇಹಿತರೆ, ಸುಮಾರು ವರ್ಷದಿಂದ ನಾವು ಚವಳಿಕಾಯಿನ ನಾವು ಆ, ಇದು ಬೇಸಾಯ ಮಾಡ್ಕೊಂಡು ಹೋಗ್ತೀವಿ.
ರೇಟ್ ಆಗತ್ತೆ ರೀ.
ಮುಂಗಾರಿಗೂ ಮಾಡ್ತೀವಿ, ಹಿಂಗಾರಿಗೂ ಮಾಡ್ತೀವಿ ಅಂತರ ಸುಮಾರು ಆ, ಒಂದು ಏಳರಿಂದ ಎಂಟು ಬೇರೆ ನಾವು ಕಟಾವು ಮಾಡ್ತೀವಿ. ಈ ಮೂರನೇ ಬೇರೆ ಕಟಾವು, ಒಂದು ಬೇರೆ ಕಟಾವು ಒಂದು ಆ, ಒಂದೂವರೆ ಎರಡು ಎರಡೂವರೆ ಕ್ವಿಂಟಲ್, ಆಮೇಲೆ ಆ, ತದನಂತರ ನಾಲ್ಕು ನಾಲ್ಕೂವರೆ ಕ್ವಿಂಟಲ್.
ಹಾಂ,
ಈ ಸರಿ ನಮ್ಗೆ ಜಾಸ್ತಿ ಬಂದೈತಿ. ಹಿಂಗೆಲ್ಲ ಇಲ್ಲೇ ನಿಮ್ಗೆ ನೋಡ್ಬೋದು. ಇಲ್ಲೊಂದು ಎರಡು ಚೀಲ, ಇನ್ನೂ ಮೂರು ಚೀಲ, ಇನ್ನು ಹರಿಯರು ಭಾಳ ಜನ ಅದಾರ. ಆ, ಇನ್ನು ಒಟ್ಟು ಅದು ಏನಾದ್ರೂ ನಾವು ಮಾರ್ಕೆಟ್ ಬೆಳಗಾವಿ ಮತ್ತು ಹುಬ್ಳಿಗೆ ಹೋಗ್ತೀವಿ.
ಇನ್ನು ಹರಿಯೋದು ಭಾಳ ಐತೆ ಸರ್. ಹುಬ್ಳಿ ಹುಬ್ಳಿ ಸರ್ ಇದು.
ಈಗ ರೇಟ್ ಕಡಿಮೆ ಆಗೈತಿ, ಐದು ಸಾವಿರ ಐತಿ.
ಐದು ಸಾವಿರ.
ಮೊದಲನೇ ಸರ ರೇಟ್ ಚೆನ್ನಾಗಿತ್ತು, ಪರವಾಗಿದ್ದಿಲ್ಲ, ನಮ್ಗೆ ಒಳ್ಳೆ ರೇಟ್ ಸಿಕ್ತು ನಂತರ. ಆಮೇಲೆ ಇದಕ್ಕೆ ಪ್ರಮುಖ ರೋಗ ಬರುವಂಥ ರೋಗ ಆ, ಬೂದಿ ರೋಗ.
ಬೂದಿ.
ಈ ಬೂದಿ ರೋಗಕ್ಕೆ ನಾವು ಮೆಡಿಸಿನ್ ಐತಿ, ಮೆಡಿಸಿನ್ ಸ್ಪ್ರೇ ಮಾಡೋದ್ರಿಂದ ನಮಗೆ ಅದು ಯಾವುದೇ ನಮಗೆ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಇದು ನಮಗೆ ಒಳ್ಳೆ ಆದಾಯ ಕೊಡ್ತಾ. ಮತ್ತೆ ನಾವು ಮುಂಗಾರಾಗ ಏನು ಮಾಡ್ತೀವಿ ರೀ, ಹತ್ತಿ ಹಾಕ್ತೀವಿ, ಹತ್ತಿ ಮಧ್ಯೆ ಇದನ್ನ ಹಾಕೊಂಡು ಹೋಗ್ತೀವಿ. ಹಿಂಗೆ ನಾವು ಪ್ರತಿ ಬಾರಿನೂ ಆ, ನಾವು ಚವಳಿನ ನಮ್ದು ಪ್ರಮುಖ ಒಂದು ಬೆಳೆ ಅಂತಲೇ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.